ಹಲೋ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ನಮ್ಮ ಚಾನಲ್ ಯಾವುದು ABG spoken English ಕ್ಲಾಸಸ್ಗೆ ಸ್ವಾಗತ. ಈ ಒಂದು ವಿಡಿಯೋನಲ್ಲಿ ನಾವು ಇವತ್ತು ಸಮಾಚಾರ ಪತ್ರಿಕೆ ಆತ್ಮಕಥಾ ಪಾಠದ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣ ಬಗ್ಗೆ ಚರ್ಚೆಯನ್ನು ಮಾಡೋಣ. ಏಕ್ ವಾಕ್ಯ ಮೇ ಉತ್ತರ ಲಿಖಿಯೆ ಒಳಗೆ ಒಂದನೇ ಪ್ರಶ್ನೆ, ಕಿನ್ಹಿ ದೋ ಸಮಾಚಾರ ಪತ್ರೋಂ ಕೆ ನಾಮ್ ಬತಾಯಿಯೇ. ಯಾವುದು ಬೇಕಾದ ಎರಡು ಸಮಾಚಾರ ಪತ್ರದ ಹೆಸರುಗಳನ್ನು ಹೇಳ್ರಿ ಅಂದರು. ನವಭಾರತ ಟೈಮ್ಸ, ಹಿಂದೂಸ್ತಾನ ಟೈಮ್ಸ. ಹಿಂದಿ ಕಾ ಪಹ್ಲಾ ಸಮಾಚಾರ ಪತ್ರ ಕೌನ್ ಸಾ? ಹಿಂದಿದ ಮೊಟ್ಟ ಮೊದಲನೇ ಸಮಾಚಾರ ಪತ್ರ ಯಾವುದು? ಉದಂತ ಮಾರ್ತಂಡ. ಇದು ಹಿಂದಿದ ಪ್ರಥಮ ಸಮಾಚಾರ ಪತ್ರ. ಪ್ರಾಚೀನ ಕಾಲ ಮೇ ರಾಜ ಮಹಾರಾಜ ಸಂದೇಶ ಕೈಸೆ ಭೇಜ್ತೆ ಥೇ? ಪ್ರಾಚೀನ ಕಾಲದಾಗ ರಾಜ ಮಹಾರಾಜಗಳು ತಮ್ಮ ಸಂದೇಶವನ್ನು ಯಾವ ಥರ ಕಳಿಸ್ತಾ ಇದ್ರು ನೋಡ್ರಿ. ಯಾವ ಥರಪ್ಪ ಅಂದರೆ ಕಬೂತರ್ ಪಾರಿವಾಳ ಮುಖಾಂತರ ಮತ್ತು ಸಂದೇಹವಾಹಕಕ್ಕೆ ದ್ವಾರ, ಪಾರಿವಾಳ ಮುಖಾಂತರ ಅಥವಾ ಯಾರ್ದಾರೆ ಒಂದು ಮನುಷ್ಯಗೆ ಸಂದೇಶವನ್ನು ಹೇಳಿ ಕಳಿಸ್ತಾ ಇದ್ರು. ನಾಲ್ಕನೇದು, ಸಮಾಚಾರ ಪಹುಂಚಾನೆ ಕೆ ನವೀನ ಸಾಧನ ಕೌನ್ ಕೌನ್ ಸೆ ಹೈ? ಸಮಾಚಾರ ಹೇಳುವಂಥದ್ದು ನವೀನ ಸಾಧನ ಸಾಮಾನು ಸಾಮಗ್ರಿಗಳು ಯಾವಪ್ಪ ಯಾವಂದರೆ ರೇಡಿಯೋ, ಟೆಲಿಫೋನ್, ದೂರದರ್ಶನ್, ಕಂಪ್ಯೂಟರ್ ಇವೆಲ್ಲ ಹೊಸ ಸಾಮಗ್ರಿಗಳು ಸುದ್ದಿಯನ್ನು ಹೇಳುವಂಥದ್ದು. ಈಗ ಐದನೇದು, ಕನ್ನಡ ಕಾ ಪಹ್ಲಾ ಸಮಾಚಾರ ಪತ್ರ ಕೌನ್ ಸಾ ಹೈ? ಕನ್ನಡದ ಮೊದಲನೆಯ ಸಮಾಚಾರ ಪತ್ರ ಯಾವುದು? ಮಂಗಳೂರು ಸಮಾಚಾರ. ಆಯ್ತಾ? ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೇ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ಒಳಗೆ ಒಂದನೇ ಪ್ರಶ್ನೆ ಯಾವುದಂದ್ರೆ, ಆಜ್ಕಲ್ ಪ್ರಚಲಿತ ಕನ್ನಡ, ಅಂಗ್ರೇಜಿ और ಹಿಂದಿ के दैनिक अखबारों की सूची तैयार कीजिए. ಈಗ ಪ್ರಚಲಿತ ಆಗಿರುವಂಥದ್ದು ನ್ಯೂಸ್ ಪೇಪರ್ ಯಾವುದಪ್ಪ ಅಂದರೆ ಇಂಗ್ಲೀಷು, ಹಿಂದಿ ಮತ್ತು ಕನ್ನಡದ ಅಖಬಾರದ ಸೂಚಿಯನ್ನು, ಅಂದರೆ ಅಖಬಾರೊಳಗೆ ಯಾವ್ಯಾವ ಸೂಚನೆಯನ್ನು ಅಂದರೆ ಯಾವ್ಯಾವ ಹೆಸರುಗಳನ್ನು ಅದಾವು, ಯಾವ ಸುದ್ದಿ ಪತ್ರಿಕೆ ಹೆಸರುಗಳನ್ನು ಬರಿಬೇಕು. ಕನ್ನಡ ಒಳಗೆ ಯಾವ್ಯಾವ ಸಿಗ್ತಾವು, ಇಂಗ್ಲೀಷ್ ಒಳಗೆ ಯಾವ್ಯಾವ ಸಿಗ್ತಾವು ಮತ್ತು ಏನಪ್ಪ ಹಿಂದಿ ಒಳಗೆ ಯಾವ್ಯಾವ ಸಿಗ್ತಾವು, ಇವೆಲ್ಲ ಸೂಚಿಯನ್ನು ಮಾಡ್ರಿ ಅಂತ ಹೇಳ್ಯಾರ ನೋಡ್ರಿ. ಆಜ್ಕಲ್ ಪ್ರಚಲಿತ ಕನ್ನಡ, ಅಂಗ್ರೇಜಿ ಅವ್ರ ಹಿಂದಿ ಕೆ ದೈನಿಕ ಅಖಬಾರೋಂ ಕಿ ಸೂಚಿ ಯಾವ್ಯಾವ ಅಂದರೆ Navabharat Times, Hindustan Times, Times of India, Deccan Herald, Indian Express, Amar Ujala, Samyukt Karnataka, Vijay Karnataka, Prajavani, Udayavani, Dainik Jagran, Rajasthan Patrika, Jansatta, Loksatta ಆದಿ ಹೈ. ತೀತಾ ಇವು ಸಮಾಚಾರ ಪತ್ರದ ಟೈಪ್ಸ್ಗಳು. ಈಗ ಸಮಾಚಾರ ಪತ್ರೋಂ ಕೆ ಕೌನ್ ಕೌನ್ ಸೆ ವಿಷಯ ಹೋತೆ ಹೈ? ಸಮಾಚಾರ ಪತ್ರ ಒಳಗೆ ಯಾವ್ಯಾವ ವಿಷಯಗಳನ್ನು ಇರ್ತಾವು ನೋಡ್ರಿ. ಸಮಾಚಾರ ಪತ್ರ ಮೇ ದೇಶ ವಿದೇಶ ಮೇ ಘಟನೆ ವಾಲಿ ಘಟನಾओं का ವಿವರಣೆ ಹೋತಾ है. ನೋಡಿ, ಸಮಾಚಾರ ಪತ್ರ ಒಳಗೆ ದೇಶ ವಿದೇಶನಲ್ಲಿ ಆಗ್ತಾ ಇರೋದು ಘಟನೆ ಬಗ್ಗೆ ವಿವರಣೆ ಇರ್ತೈತಿ. ಖೇಲ್ ಕೂದ ಬಗ್ಗೆ, ಸ್ಪೋರ್ಟ್ಸ್ ಬಗ್ಗೆ ಇರ್ತೈತಿ, ಸಿನಿಮಾ ಬಗ್ಗೆ ಇರ್ತೈತಿ, ಮೌಸಮ್ ಬಗ್ಗೆ ಅಂದರೆ ವಾತಾವರಣ ಬಗ್ಗೆ ಇರ್ತೈತಿ, ನೌಕರಿ ಸಂಬಂಧಿ ಒಳಗೂ ಇರ್ತೈತಿ, ಬಾಜಾರ ಮಾರ್ಕೆಟದ ಭಾವ ಯಾವ ಥರ ಯಾವ ಹೆಂಗೇನು ಅನ್ನೋದು ಇರ್ತೈತಿ. ಒಟ್ಟು ಮಾರ್ಕೆಟಿಗೆ ಸಂಬಂಧಪಟ್ಟಿದ್ದ, ಕೃಷಿ ವ್ಯಾಪಾರ ಸಂಬಂಧಿತ ಆಗಬಹುದು. ಆಮೇಲೆ ಕಾರ್ಟೂನ, ಪಥಬಂಧ, ವಿವಾಹ ಸಂಬಂಧಿ ವಿಜ್ಞಾಪನ್, ಪರೀಕ್ಷೋಪಯೋಗಿ ಸಾಮಗ್ರಿ, ಪರೀಕ್ಷಾ ಫಲ ಆದಿ ಜಾನ್ ಸಕ್ತೆ ಹೈ. ಇವೆಲ್ಲ ವಿಷಯಗಳನ್ನು ನಾವು ನ್ಯೂಸ್ ಪೇಪರ್ ಒಳಗೆ ತಿಳ್ಕೊಬಹುದು. आजकल बड़े बड़े लेखकों की रचनाएं भी प्रकाशित होने लगी है. ಆಮೇಲೆ ಈಗ ಏನಪ್ಪ ದೊಡ್ಡ ದೊಡ್ಡ ಲೇಖಕರದ ಏನಪ್ಪ ಲೇಖಕರದ ಒಂದು ಬರವಣಿಗೆ ಪ್ರಕಾಶವನ್ನು ನನ್ನಲ್ಲಿ ಆಗ್ತಾ ಇದೆ, ರಚನೆಗಳನ್ನು ನನ್ನಲ್ಲಿ ಆಗ್ತಾ ಇದೆ. ಯಾವುದಪ್ಪ ಅಂದರೆ ಜೀವನಿ, ಕವಿತಾ, ಏಕಾಂಕಿ, ನಾಟಕ, ಕಹಾನಿ, ಆಲೋಚನಾ, ಸ್ವಾಸ್ಥ್ಯ, ಫಿಲ್ಮ್ ಸಂಬಂಧಿ ಸೂಚನಾएं भी प्रकट होती रहती हैं. किसानों के लिए ಕೃಷಿ ಸಂಬಂಧಿ ವಿಶೇಷ ಜಾನಕಾರಿ भी मिलती है. ಮತ್ತು ರೈತರಿಗೂ ಸಹಿತ ಕೃಷಿಗೆ ಸಂಬಂಧಪಟ್ಟಿದ್ದ ಎಲ್ಲ ಇನ್ಫಾರ್ಮೇಷನವನ್ನು ಇರ್ತೈತಿ. इन सब के अलावा वैज्ञानिक आविष्कारों से भी परिचित होते हैं. ವೈಜ್ಞಾನಿಕ ಆವಿಷ್ಕಾರ ಬಗ್ಗೆನೂ ನಾವು ತಿಳ್ಕೊಬಹುದು. ಈಗ ಸಮझिए और लिखिए ನೋಡ್ರಿ. ದೂರದರ್ಶನ ಟೆಲಿವಿಷನ, ದೂರಭಾಷಾ ಟೆಲಿಫೋನ್, ದೂರ ಸಂಚಾರ ಟೆಲಿಕಮ್ಯುನಿಕೇಶನ. ತಿಳಿತಾ? सही शब्द चुनकर लिखिए. रेडियो से समाचार सुन सकते हैं. दूरदर्शन में हम समाचार सुन और पढ़ सकते हैं. समाचार पत्र पढ़ सकते हैं. ತಿಳಿತಾ? ಈಗ सही या गलत का निशान लगाइए. ನಾ ಇಲ್ಲಿ ಬರ್ತೇನೆ, ನೀವು ಅಲ್ಲಿ ಮಾರ್ಕವನ್ನು ಹಾಕ್ರಿ. ಗಲತ್ ಇದ್ದಲ್ಲಿ ತಪ್ಪದ ಮಾರ್ಕ್ ಹಾಕ್ರಿ, ಸಹಿ ಇದ್ದಲ್ಲಿ ಸರಿದ ಮಾರ್ಕವನ್ನು ಹಾಕ್ರಿ. समाचार पत्र ज्ञान का महंगा साधन है, ತಪ್ಪು. प्राचीन काल में कबूतरों के द्वारा संदेश भेजते थे, ಸರಿ ಇದು. रेडियो से हम समाचार पढ़ सकते हैं, ತಪ್ಪು. रोज समाचार पढ़ने से हमारा ज्ञान बढ़ता है, ಸರಿ. ಅನುಸಾರ ವಿಲೋಮ ಶಬ್ದ, ವಿರುದ್ಧಾರ್ಥಕ ಪದಗಳನ್ನು ಬರೀರಿ ಅಂದರು. अमीर गरीब, अंदर बाहर, जीना मरना, ज्ञान अज्ञान, सस्ता असस्ता, एक अनेक, ಸರಳ ಕಠಿಣ. ಆಮೇಲೆ ಈಗ नमूने के अनुसार अलग अलग अर्थ देने वाले ವಾಕ್ಯ लिखिए. ಅಲ್ಲಿ ಒಂದೇ ಕೊಟ್ಟರು, ಆದರೆ ವಾಕ್ಯ ಅರ್ಥಗಳನ್ನು ಬೇರೆ ಬೇರೆ ಅದಾವು. ಅದನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸ್ರಿ ಅಂತ ಹೇಳ್ಯಾರ. राधा के पास 2 रुपये हैं, लता को कमल दो. ತೀತ ಇದೇ ಥರ ನೋಡ್ರಿ. ಈಗ ತೆಳಗ मेरा दोस्त कल बेंगलुरु गया, आज मैं स्कूल जाऊंगी, कल नहीं जाऊंगी. अधिक भोजन मत खाओ बेटा, तुम चिंता मत करो.
ಮೇರಾ ಮೇಜ ಪರ್ ಕಿತಾಬೆ ಹೈ, ಮೈ ಲಿಖನಾ ಚಾಹತಾ ಥಾ ಪರ್ ಸಿಯಾಯಿ ಖತಮ್ ಹೋ ಗಯಿ. ಚಿತ್ರ ದೇಖ್ಕರ್ ಉನ್ಕೆ ಲಿಯೆ ದೋ ಶಬ್ದ ಲಿಖಿಯೇ. ಆಮೇಲೆ ಅಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ ಪುಸ್ತಕ ಒಳಗೆ ನೋಡ್ರಿ ನೀವು. ಆ ಚಿತ್ರವನ್ನು ನೋಡಿ ಅರ್ಥ ಎರಡೆರಡು ಹೆಸರುಗಳನ್ನು ಬರೀರಿ ಅಂದಾರ. ಒಂದನೇದು ಸಮಾಚಾರ ಪತ್ರ, ಅಖಬಾರ್ ಅಂತೇವಿ. ಸಮಾನಾರ್ಥಕ ಪದನ ಆಗ್ತಾವೆ, ನೆನಪಿಟ್ಕೊರಿ ಇವು. ಫೂಲ, ಸುಮನ, ಆಮೇಲೆ ಪುಷ್ಪ, ಘರ, ಗೃಹ, ನಿಲಯ, ಸೂರ್ಯ, ರವಿ, ಪೇಡ, ವೃಕ್ಷ, ತರು. ಆಯ್ತಾ? ಅಲ್ಲಿ ಚಿತ್ರಗಳನ್ನು ನೋಡ್ಬೇಕು ನೀವು. ನಮೂನೆ ಕೆ ಅನುಸಾರ ಸಹಿ ವರ್ತನೀಯ ಶಬ್ದ ಲಿಖಿಯೇ. ಅಲ್ಲಿ ನಿಮಗೆ ತಪ್ಪು ಕೊಟ್ಟಿದ್ದಾರೆ, ಬಟ್ ಕರೆಕ್ಟ್ ಇರುವಂಥದ್ದು ಶಬ್ದಗಳು ಈ ಥರ ಬರ್ತಾವೆ. ಯಾವುದಪ್ಪ? ಮಸ್ತಿ, ಸೀಖ್, ಸಸ್ತಾ, ವಿಶ್ವ, ಇವೆಲ್ಲ ಸರಿ ಇದ್ದಿದ್ದ ಶಬ್ದಗಳು. ಧನ್ಯವಾದಗಳು.